ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದು ಪಾಠ ಆಧಾರಿತ ಮೌಲ್ಯಾಂಕನ L B A ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಏಳನೇ ತರಗತಿಗೆ ಪ್ರಥಮ ಭಾಷೆ ಕನ್ನಡದಲ್ಲಿ ಮೊದಲ ಪಠ್ಯಪಾಠ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು, ಮರುಸಿಂಚನದಲ್ಲಿ ಮೊದಲ ಬೆಂಬಲಿತ ಕಲಿಕಾ ಹಾಳೆ ಅನಿಸಿಕೆ, ನನ್ನ ಅನಿಸಿಕೆ, ಅವೆರಡನ್ನ ಮಿಕ್ಸ್ ಮಾಡಿ ಇಪ್ಪತ್ತೈದು ಅಂಕಗಳ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಿದ್ದೀನಿ. ಸೊ ಯಾರಿಗೆಲ್ಲ ಪಿ ಡಿ ಎಫ್ಗಳನ್ನು ಸೊ ಬೇಕು ಅನ್ನೋರು ಏನು ಮಾಡ್ಬೋದು, ಜಸ್ಟ್ ಎನ್ಕ್ವೈರಿ ಮಾಡಿ, ಕಾಲ್ಗಳನ್ನು ಮಾಡ್ಲಿಕ್ಕೆ ಹೋಗಬೇಡಿ. Double nine six four zero five zero seven five ನೈನ್ಗೆ just ತಾವುಗಳು ಕಾಲ್ ಮಾಡಿದರೆ, ಮೆಸೇಜ್ಗಳನ್ನು ಮಾಡಿದರೆ, ಸೊ ಏಳನೇ ತರಗತಿಗಾಗಿ ನಾವು ಕನ್ನಡದಲ್ಲಿ ಮತ್ತು ಹಿಂದಿಯಲ್ಲಿ ಮತ್ತು ಎಸ್ ಎಸ್ ಈ ಮೂರು ವಿಷಯಗಳಲ್ಲಿ ಸದ್ಯಕ್ಕಂತೂ ಕೂಡ ಪಾಠಾಧಾರಿತ ಪ್ರಶ್ನೆ ಪತ್ರಿಕೆಗಳು ಸಿಗ್ತವೆ. ಅವುಗಳ ಬೆನಿಫಿಟ್ಗಳನ್ನು ತೆಗೆದುಕೊಳ್ಬೋದು. ಸೊ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಒಂದು ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತ ನೋಡೋಣ. ಸೊ ಡೀಟೇಲಾಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಪ್ರಶ್ನೆ ಪತ್ರಿಕೆ ವಿನ್ಯಾಸದಲ್ಲಿ ಸ್ಮರಣೆಗೆ ನಾಲ್ಕು ಅಂಕ ಕೊಟ್ಟಿದ್ದೀವಿ, ಗ್ರಹಿಕೆಗೆ ಹತ್ತು, ಅಭಿವ್ಯಕ್ತಿ ಎಂಟು, ಪ್ರಶಂಸೆ ಮೂರು, ಒಟ್ಟಾರೆ ಇಪ್ಪತ್ತೈದು ಅಂಕ. ಪ್ರಶ್ನಾನುಸಾರ ಅಂಕ ಹಂಚಿಕೆಗಳಲ್ಲಿ ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರ ಹತ್ತಂಕ, ಕಿರು ಉತ್ತರ ಎಂಟಂಕ, ದೀರ್ಘ ಉತ್ತರ ಏಳಂಕ, ಒಟ್ಟು ಇಪ್ಪತ್ತೈದು ಅಂಕ. ಕಠಿಣತೆ ಕಠಿಣತೆಯ ಮಟ್ಟ ಆಧರಿಸಿ ಅಂಕ ಹಂಚಿಕೆಯಲ್ಲಿ ಸುಲಭ ಎಂಟು, ಸಾಧಾರಣ ಹನ್ನೆರಡು, ಕಠಿಣ ಐದು, ಒಟ್ಟು ಇಪ್ಪತ್ತೈದು ಅಂಕ. ಪಾಠ ಆಧಾರಿತ ಮೌಲ್ಯಾಂಕನ L B A ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು. ಗದ್ಯಪಾಠ ಒಂದು, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು, ಮರುಸಿಂಚನದಲ್ಲಿ ಮೊದಲ ಬೆಂಬಲಿತ ಕಲಿಕಾ ಚಟುವಟಿಕೆ ಹಾಳೆ ಅನಿಸಿಕೆ, ನನ್ನ ಅನಿಸಿಕೆ ಅಂತ ಇದೆ. ಸೊ ತರಗತಿ ಏಳು, ವಿಷಯ ಕನ್ನಡ ಪ್ರಥಮ ಭಾಷೆ, ಅಂಕಗಳು ಇಪ್ಪತ್ತು, ಸಮಯ ಒಂದು ಗಂಟೆ. ಸೊ ಮೊದಲ ಭಾಗ ಪಠ್ಯ ವಿಭಾಗದ ಪ್ರಶ್ನೆಗಳು. ಮುಖ್ಯ ಪ್ರಶ್ನೆ ಒಂದು, ಹೊಂದಿಸಿ ಬರೆಯಿರಿ ಅಂತ ಇದೆ. ಅ ಭಾಗದಿಂದ ಇರ್ತಕ್ಕಂಥವನ್ನ ಆ ಭಾಗದಿಂದ ಹೊಂದಿಸಿ ಬರಬೇಕು. ಎರಡು ಪ್ರಶ್ನೆ ಎರಡು ಅಂಕ. ರವಿ ಇದೆ, ಜಾನ ಇದೆ, ಆದಲ್ಲಿ ರೂಢನಾಮ, ಅಂಕಿತನಾಮ, ವಿಶೇಷಣ. ಎರಡನೇದು ಪದಗಳಿಗೆ ಅರ್ಥ ಬರೆಯಿರಿ ಅಂತ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ. ಪ್ರತಿ ಪ್ರಶ್ನೆಗೆ ಒಂದಂಕ. ಮೂರನೇದು ಭೀತಿ, ನಾಲ್ಕನೇದು ಸಾಂತ್ವನ. ಇನ್ನು ಮುಖ್ಯ ಪ್ರಶ್ನೆ ಮೂರು, ಆವರಣದಲ್ಲಿ ಸೂಚಿಸಿದಂತೆ ಉತ್ತರಿಸಿರಂತಿದೆ. ಇಲ್ಲಿ ಕೂಡ ಮೂರು ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ. ಹುಡುಗಿಯು ಪೂಜೆಗೆ ಐದು ಹೂಗಳನ್ನು ತಂದಳು, ವಾಕ್ಯದಲ್ಲಿರುವ ಸಂಖ್ಯಾವಾಚಕ ಪದ ಗುರುತಿಸಿ. ಆರನೇದು, ಅವರು ಮನೆಯಿಂದ ಶಾಲೆಗೆ ಬಂದರು, ವಾಕ್ಯದಲ್ಲಿ ಸರ್ವನಾಮ ಪದ ಗುರುತಿಸಿ. ಏಳು, ವೈದ್ಯರು ರೋಗಿಗೆ ಮದ್ದು ನೀಡಿದರು, ಕ್ರಿಯಾಪದ ಗುರುತಿಸಿ ಬರೆಯಿರಿ ಅಂತ ಕೇಳಿತ್ತು. ಇನ್ನು ಮುಖ್ಯ ಪ್ರಶ್ನೆ ಮೂರು, ಕೆಳಗಿನ ಪ್ರತಿ ಪ್ರಶ್ನೆಗೆ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರಬೇಕು. ಮೂರು ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಮೂರು ಪ್ರಶ್ನೆ ಮೂರಂಕ. ಪ್ರಶ್ನೆ ಎಂಟು, ಪುಟ್ಟಜ್ಜಿ ಹೇಳಿದ ತರಾವರಿ ಕಥೆಗಳನ್ನು ಹೆಸರಿಸಿರಿ ಅಂತ ಕೇಳಿದರು. ಒಂಬತ್ತು, ಯುವಕ ಯಾರನ್ನು ಬಿಟ್ಟು ಕೊಡಲಾರೆ ಎಂದು ಹೇಳಿದ. ಹತ್ತು, ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು ಅಂತ ಕೇಳಿದ್ದಾರೆ. ಸೊ ನೆಕ್ಸ್ಟ್ ಎರಡು ಮೂರು ವಾಕ್ಯಗಳಲ್ಲಿ ಕೂಡ ಇಲ್ಲಿ ಮೂರು ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ. ಪ್ರತಿ ಪ್ರಶ್ನೆಗೆ ಎರಡಂಕ, ಒಟ್ಟಾರೆ ಆರಂಕ. ಎಂಟನೇ ಪ್ರಶ್ನೆ, ಯುವಕ ಕಾಡಿನಲ್ಲಿ ಹೇಗೆ ಮನೆ ನಿರ್ಮಿಸಿದ?
ಒಂಬತ್ತು, ಹುಲಿಗೂ ಮತ್ತು ಯುವಕನಿಗೂ ನಡೆದ ಕಾಳಗದ ಬಗ್ಗೆ ಬರೀರಿ. ಹತ್ತು, ನಾ ಡಿಸೋಜಾ ಅವರ ಯಾವುದಾದರೂ ಎರಡು ಕೃತಿಗಳನ್ನು ಹೆಸರಿಸಿರಿ ಅಂತ ಕೇಳಿದರು. ಲಾಸ್ಟ್ ನಾಲ್ಕು ಅಂಕಕ್ಕೆ ಒಂದು ಪ್ರಶ್ನೆ ಕೇಳಿತು, ಯುವಕ ಮತ್ತು ಕಾಡು ಪ್ರಾಣಿಗಳ ಒಡನಾಟ ಹೇಗಿತ್ತು ಅಂತ ಪ್ರಶ್ನೆಗೆ ಉತ್ತರವನ್ನು ನೀವು ಬರಿಬೇಕು. ಇನ್ನು ಮರುಸಿಂಚನದಲ್ಲಿ ಏನು ಕೊಟ್ಟಿದ್ದೀವಿ ಅಂತಂದರೆ, ಸೊ ಹದಿಮೂರನೇ ಪ್ರಶ್ನೆ, ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ವ್ಯಕ್ತಿಗಳು ಮಾಡುವ ವಿವಿಧ ವೃತ್ತಿಗಳನ್ನು ಪಟ್ಟಿ ಮಾಡಿ ಅಂತ ಕೊಟ್ಟಿತ್ತು. ಓಕೆನಾ? ಹದಿನಾಲ್ಕು, ನಿಮಗಿಷ್ಟವಾದ ವೃತ್ತಿ ಯಾವುದು, ಏಕೆ ಅನ್ನೋದನ್ನು ಮೂರು ಅಂಕಕ್ಕೆ ಕೊಟ್ಟಿದ್ದೀವಿ. ಸೊ ಒಟ್ಟಾರೆ ಇದು ಇಪ್ಪತ್ತೈದು ಅಂಕಗಳ ಪರೀಕ್ಷಾ ಪ್ರಶ್ನೆ ಪತ್ರಿಕೆ. ಉತ್ತರಗಳನ್ನು ನೋಡೋಣ. ಮಾದರಿ ಉತ್ತರ ಪತ್ರಿಕೆ. ಎಸ್, ರವಿ ಅಂಕಿತನಾಮ, ಜಾನ ವಿಶೇಷಣ, ಭೀತಿ ಪದದ ಅರ್ಥ ಭಯ, ಸಾಂತ್ವನ ಪದದ ಅರ್ಥ ಸಮಾಧಾನ ಅಂತ ಬರ್ತದೆ. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬಯಸ್ತಕ್ಕಂಥ ಪ್ರಶ್ನೆಗಳಿತ್ತು. ಆವರಣದಲ್ಲಿ ಸೂಚಿಸಿದಂತೆ ಹುಡುಗಿಯು ಪೂಜೆಗೆ ಐದು ಹೂಗಳನ್ನು ತಂದಳು, ಸಂಖ್ಯಾವಾಚಕ ಕೇಳಿದರೆ ಐದು ಬರ್ತದೆ. ಅವರು ಶ ಮನೆಯಿಂದ ಶಾಲೆಗೆ ಹೋದರು, ಸರ್ವನಾಮ ಕೇಳಿದರು, ಅವರು ಬರ್ತದೆ. ವೈದ್ಯರು ರೋಗಿಗೆ ಮದ್ದು ನೀಡಿದರು ಕೇಳಿದರೆ ಕ್ರಿಯಾಪದ ನೀಡಿದರು ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ಎಸ್, ಒಂದೊಂದು ವಾಕ್ಯದಲ್ಲಿ ಪ್ರಶ್ನೆಗೆ ಉತ್ತರಗಳನ್ನು ಬಯಸ್ತಕ್ಕಂಥವು ಮೂರಿದ್ದಾವೆ, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ. ಪ್ರಶ್ನೆ ಎಂಟು, ಪುಟ್ಟಜ್ಜಿ ಹೇಳಿದ ತರಾವರಿ ಕಥೆಗಳನ್ನು ಹೆಸರಿಸ್ರಂತ ಕೇಳಿದರು. ತಮಾಷೆ ಕತೆ, ಪುಟಾಣಿ ಕತೆ, ಹಾಡುಗತೆ ಮುಂತಾದವು. ಏಳನೇ ಪ್ರಶ್ನೆ, ಯುವಕ ಯಾರನ್ನು ಬಿಟ್ಟು ಕೊಡಲಾರೆ ಎಂದು ಹೇಳಿದ? ಉತ್ತರ, ಯುವಕ ಜಿಂಕೆಯನ್ನು ಬಿಟ್ಟು ಕೊಡಲಾರೆ ಎಂದು ಹೇಳಿದ. ಹತ್ತು, ಕು ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು ಅಂತ ಕೇಳಿದ್ದಾರೆ. ಸೊ ಜಿಂಕೆಯ ಕುತ್ತಿಗೆಯಲ್ಲಿ ಗೆಜ್ಜೆ ಇತ್ತು ಅಂತ ಬರೆದ್ರೆ ಸಾಕು. ಇನ್ನು ಟೂ ಮಾರ್ಕ್ಸ್ ಕ್ವಶನ್, ಪ್ರಶ್ನೆ ಎಂಟು, ಯುವಕ ಕಾಡಿನಲ್ಲಿ ಹೇಗೆ ಮನೆ ನಿರ್ಮಿಸಿದನು ಅಂತ ಕೇಳಿದರು. ಉತ್ತರ, ಬೆಳೆದ ಕಾಡನ್ನು ಕತ್ತರಿಸಿ ಮನೆ ಕಟ್ಟಿದ, ಮನೆಯ ಮುಂದೆ ತೋಟ ಮಾಡಿ ತನಗೆ ಏನು ಬೇಕು ಅದನ್ನು ಬೆಳೆದುಕೊಂಡು ಅಲ್ಲಿಯೇ ಉಳಿದ. ಒಂಬತ್ತನೇ ಪ್ರಶ್ನೆ, ಹುಲಿಗೂ ಮತ್ತು ಯುವಕನಿಗೂ ನಡೆದ ಕಾಳಗದ ಬಗ್ಗೆ ಬರೀರಿ. ಹುಲಿಯು ಯುವಕನನ್ನು ಸಿಕ್ಕಲ್ಲಿ ಕಚ್ಚಿತು, ಗಾಯ ಮಾಡಿತು, ಕೊನೆಗೆ ಯುವಕ ಸೋಲಲಿಲ್ಲ, ಹುಲಿ ಸೋತು ಪಲಾಯನ ಮಾಡಿತು ಅಂತ ಬರೆದ್ರೂ ಕೂಡ ಸಾಕು. ಹತ್ತನೇ ಪ್ರಶ್ನೆ, ನಾ ಡಿಸೋಜಾ ಬರೆದು ಎರಡು ಕೃತಿಗಳನ್ನು ಕೇಳಿದರು. ಸೊ ಕಾಡಿನ ಬೆಂಕಿದೆ, ದ್ವೀಪ, ಬಳುವಳಿ, ಮುಳುಗಡೆಯ ಊರಿಗೆ ಬಂದವರು, ಇವು ನಾ ಡಿಸೋಜಾ ಅವರು ಬರೆದಿರ್ತಕ್ಕಂಥ ಕೃತಿಗಳು ಅಂತ ಬರೆದ್ರೆ ಸಾಕು. ಇನ್ನು ಫೋರ್ ಮಾರ್ಕ್ಸ್ ಕ್ವಶನ್ ಕೇಳಿದ್ರು, ಯುವಕ ಮತ್ತು ಕಾಡು ಪ್ರಾಣಿಗಳ ಒಡನಾಟ ಹೇಗಿತ್ತು? ಯುವಕನು ಕಾಡು ಪ್ರಾಣಿಗಳ ಸುದ್ದಿಗೆ ಹೋಗುತ್ತಿರಲಿಲ್ಲ, ಅವು ಇವನ ಸುದ್ದಿಗೆ ಬರುತ್ತಿರಲಿಲ್ಲ. ಇಬ್ಬರು ಅವರವರ ಪಾಡಿಗೆ ಸುಖವಾಗಿದ್ದರು. ಯುವಕನ ಮನೆ ಹತ್ತಿರವೇ ಪ್ರಾಣಿ ಗಿಂಡಿ ಇದ್ದು ಅಲ್ಲಿಗೆ ಕಾಡು ಪ್ರಾಣಿಗಳು ಬಂದು ನೀರು ಕುಡಿದು ಹೋಗುವಷ್ಟು ನಿರ್ಭಯವಾದ ವಾತಾವರಣ ಇತ್ತು ಅನ್ನೋದನ್ನು ಬರಿಬೇಕು. ಇವು ಕೇವಲ ಒಂದು ಕೀ ಆನ್ಸರ್ ಪಾಯಿಂಟ್ಗಳು ಇದ್ದಾವೆ. ಇನ್ನು ನನ್ನ ಅನಿಸಿಕೆಯಲ್ಲಿ ಕೇಳಿದರು, ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಯಾರ್ಯಾರು ವ್ಯಕ್ತಿಗಳು ಯಾವ ವಿವಿಧ ವೃತ್ತಿಗಳನ್ನು ಮಾಡ್ತಾರೆ ಅಂತ ಕೇಳಿದರು. ಬಡಗಿ, ಕುಂಬಾರ, ಕಮ್ಮಾರ, ದರ್ಜಿ, ರೈತ, ಶಿಕ್ಷಕ ವೃತ್ತಿ. ಇನ್ನು ನಿಮಗಿಷ್ಟವಾದ ವೃತ್ತಿ ಯಾವುದು, ಏಕೆ ಅಂತ ಮೂರಂಕಕ್ಕೆ ಕೇಳಿತು. ನನಗಿಷ್ಟವಾದ ವೃತ್ತಿ ಶಿಕ್ಷಕ ವೃತ್ತಿ, ಏಕೆಂದರೆ ಮಕ್ಕಳಲ್ಲಿ ಹೊಸತನ ಮೂಡಿಸೋದು, ಗೌರವಯುತವಾದ ಸ್ಥಾನ, ಭಾವಿ ಪ್ರಜೆಗಳನ್ನು ತಯಾರು ಮಾಡುವ ಹುದ್ದೆಯಾಗಿದೆ ಅಂತ ಇಲ್ಲಿ ಏನು ಮಾಡಿದ್ದೀವಿ, ಕೊಟ್ಟಿದ್ದೀವಿ. ಇಷ್ಟಿತ್ತು ಈ ಒಂದು ಕನ್ನಡದಲ್ಲಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಅಂತ ಹೇಳ್ತಾ ಮತ್ತೆ ಎಲ್ಲ ಪಾಠದ ಪ್ರಶ್ನೋತ್ತರಗಳು ಬರ್ತಾವೆ. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ಅವುಗಳನ್ನ ಕೊಡ್ತಾನೆ ಹೋಗ್ತೀವಿ, ಅವುಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ.
ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಭಾಳಷ್ಟು ಮೋಟಿವೇಶನ್ನ ತಂದು ಕೊಡ್ತದೆ. ಇಲ್ಲಿಯವರೆಗೆ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಸೊ ನಮ್ಮದು ಒಂದು ವಾಟ್ಸಪ್ ಚಾನಲ್ ಗ್ರೂಪ್ ಅದೇ ಮತ್ತು ಟೆಲಿಗ್ರಾಮ್ ಗ್ರೂಪ್ ಅದೇ, ಅವೆರಡರ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಕೊಡ್ತೀನಿ. ಸೊ ಖಂಡಿತವಾಗಿ ಅವುಗಳಿಗೆ ಬಂದು ಜಾಯ್ನ್ ಆಗಿ. ಸೊ ಅಲ್ಲಿ ನೀವು ಬಂದು ಜಾಯ್ನ್ ಆಗೋದ್ರಿಂದ ಸೊ ನೀವು ಇನ್ನಷ್ಟು ಏನು ಮಾಡ್ಬೋದಪ್ಪ ಅಂತಂದರೆ ವಿಡಿಯೋಗಳನ್ನು ಪಡಿಬಹುದು ಅನ್ನೋದನ್ನು ಹೇಳ್ಬೋದು. ಸೊ ಇಲ್ಲಿಯವರೆಗೆ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಸೊ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಏನೋ ಡೌಟ್ ಅನಿಸಿದರೆ ಮತ್ತು ಇಲ್ಲಿ ಹಾಕಿರ್ತಕ್ಕಂಥ ನಾವು ಪ್ರಶ್ನೆಗಳು ಅವುಗಳ ಮಟ್ಟ ಆಗಿರ್ಬೋದು, ವಿಧ ಆಗಿರ್ಬೋದು, ಅದು ನಮ್ಮ ವಿವೇಚನೆಗೆ ಮತ್ತು ಮಕ್ಕಳ ಸ್ತರಾನುಸಾರಗಳನ್ನು ಹಾಕಿದ್ದೀವಿ. ಸೊ ಶಿಕ್ಷಕರು ನೀವುಗಳು ಸ್ವತಂತ್ರರು. ಇವೇ ಪ್ರಶ್ನೆ ಹೇಗೆ ಬಂತು ಅನ್ನೋದನ್ನು ಕೂಡ ಪ್ರಶ್ನೆಗಳನ್ನು ತಾವುಗಳು ಎತ್ತಬಾರ್ದು. ಯಾಕಂದರೆ ನೀವುಗಳು ಕೂಡ ಏನು ಮಾಡ್ಬೋದು, ಬೇಕಾದ ಪ್ರಶ್ನೆಗಳನ್ನು ತಾವುಗಳು ಪ್ರಶ್ನೆಕೋಟಿಯಿಂದ ತೆಗೆದುಕೊಂಡು ಅವುಗಳನ್ನು ಹಾಕಿ ಮೌಲ್ಯಮಾಪನ ಮಾಡೋದರಲ್ಲಿ ಸೊ ಶಿಕ್ಷಕರು ಸ್ವತಂತ್ರರು. ಸೊ ಅದೇ ಮತ್ತೆ ಸರ್ ಇದೇ ಪ್ರಶ್ನೆ ಇಲ್ಲೇ ಯಾಕೆ ಹಾಕಿದ್ರಿ ಯಾಕೆ ಹಾಕಿದ್ರಿ ಅಂತ ಅನ್ನಕ್ಕೆ ಹೋಗಬೇಡಿ. ಸೊ ಒಟ್ಟಾರೆ ಡಿ ಎಸ್ ಸಿ ಆರ್ T ಅವರ ಮಾರ್ಗದರ್ಶನ ಮಾಡಿರ್ತಕ್ಕಂಥದ್ದು. ಸೊ ನಾವೇನು ಮಾಡಿದ್ವಿ, ಟೆಕ್ಸ್ಟಲ್ಲಿ it means ಪಠ್ಯದಲ್ಲಿರ್ತಕ್ಕಂಥದ್ದು ಇಪ್ಪತ್ತು ಅಂಕಗಳನ್ನು ತೊಗೊಂಡಿದ್ದೀವಿ. ಸೊ ಮರುಸಿಂಚನದಲ್ಲಿರ್ತಕ್ಕಂಥದ್ದು ಐದು ಅಂಕ, ಇದನ್ನು ಅವರೇ ಡಿವಿಷನ್ ಮಾಡಿಟ್ಟಿದ್ದಾರೆ. ಮತ್ತು ಈ ಬುಕ್ಸ್ಗಳನ್ನು ನಾವುಗಳು ಕೂಡ ರೆಫರ್ ಮಾಡಿನೇ ಪ್ರಶ್ನೆ ಪತ್ರಿಕೆಗಳನ್ನು ತಯಾರನ್ನು ಮಾಡಿರ್ತಕ್ಕಂಥದ್ದು. ಇಷ್ಟಿತ್ತು ಪ್ರಶ್ನೆ ಪತ್ರಿಕೆ ಅಂತ ಹೇಳ್ತಾ, don't worry, ಕನ್ನಡದಲ್ಲಿ, ಹಿಂದಿಯಲ್ಲಿ ಮತ್ತು ಎಸ್ ಎಸ್ ಅಲ್ಲಿನೂ ಕೂಡ ಮರುಸಿಂಚನದ ಪ್ರಶ್ನೆಗಳು ಬರ್ತವೆ.